ನಮಸ್ಕಾರ ಎಲ್ಲ ರೈತ ಬಂಧುವರಿಗೂ, Farmers kings YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಪವನ್. ಇವತ್ತು ಕರ್ನಾಟಕ ಕೆಲವೊಂದು ಮಾರ್ಕೆಟ್ಗಳಲ್ಲಿ ರೇಷ್ಮೆ ಗೂಡು ಏನು ಬೆಲೆ ಇದೆ ಅಂತ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ಇದೆ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈಗ ಬನ್ನಿ ನೋಡೋಣ ಬನ್ನಿ, ಇವತ್ತು ಗೂಡು ಮಾರ್ಕೆಟಲ್ಲಿ ಇವತ್ತು ಏನು ಬೆಲೆ ಇದೆ ಅಂತ. ನೆನ್ನೆ ಸ್ವಲ್ಪ ಏರುಪೇರಾಗಿದೆ. ರಾಮನಗರ ಮ್ಯಾಕ್ಸಿಮಮ್ 885 ರೂಪಾಯಿ, ಮಿನಿಮಮ್ 350 ರೂಪಾಯಿ, ಅವರೇಜ್ 768 ರೂಪಾಯಿ ಇದೆ. ಶಿಡ್ಲಘಟ್ಟ ಮ್ಯಾಕ್ಸಿಮಮ್ 906 ರೂಪಾಯಿ, ಮಿನಿಮಮ್ 505 ರೂಪಾಯಿ, ಅವರೇಜ್ 719 ರೂಪಾಯಿ ಇದೆ. ಕೊಳ್ಳೇಗಾಲ ಮ್ಯಾಕ್ಸಿಮಮ್ 780 ರೂಪಾಯಿ, ಮಿನಿಮಮ್ 620 ರೂಪಾಯಿ, ಅವರೇಜ್ 727 ರೂಪಾಯಿ ಇದೆ. ಕನಕಪುರ ಮ್ಯಾಕ್ಸಿಮಮ್ 833 ರೂಪಾಯಿ, ಮಿನಿಮಮ್ 555 ರೂಪಾಯಿ, ಅವರೇಜ್ 713 ರೂಪಾಯಿ ಇದೆ. ಕೋಲಾರ ಮ್ಯಾಕ್ಸಿಮಮ್ 887 ರೂಪಾಯಿ, ಮಿನಿಮಮ್ 355 ರೂಪಾಯಿ, ಅವರೇಜ್ 771 ರೂಪಾಯಿ ಇದೆ.
ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಬಂದ್ಬಿಟ್ಟು ಎಸ್ಪೆಷಲಿ ನಮ್ಮ ರೇಷ್ಮೆ ಬೆಳೆಗಾರರಿಗೆ. ರೇಷ್ಮೆ ಬೆಳೆಗಾರರಿಗೆ ಪ್ರಸ್ತುತವಾಗಿ ಕಾಡ್ತಿರೋ ಸಮಸ್ಯೆ ಏನಂದರೆ ತ್ರಿಪ್ಸು, ಮೈಟ್ಸು ಹಾಗೆ ಗಂಟು ರೋಗ. ಈ ಒಂದು ಸಮಸ್ಯೆಗೆ ತುಂಬ ರಾಸಾಯನಿಕಗಳನ್ನ ಬಳಸಿ ಯಾವುದೇ ರೀತಿ ಫಲಿತಾಂಶ ಬರ್ತಾ ಇಲ್ಲ. ಇಂಥ ಸಮಸ್ಯೆಗೆ ನಮ್ಮ ಲೀಫ್ ಗಾರ್ಡು ಸಂಪೂರ್ಣವಾಗಿ ರಾಸಾಯನಿಕ ಮುಕ್ತವಾಗಿರುವಂಥ ಪ್ರಾಡಕ್ಟ್ನ ಬಳಸೋದ್ರ ಮೂಲಕ ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡ್ಕೋಬೋದು. ನಿಮ್ಮ ತೋಟದಲ್ಲಿ ಏನಾದರೂ ಈ ಥರ ತ್ರಿಪ್ಸು, ಮೈಟ್ಸ್ ನುಸಿ ಇದ್ದರೆ ಲೀಫ್ ಗಾರ್ಡ್ನ ಬಳಸ್ಕೊಂಡು ಈ ಒಂದು ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನೀವು ನಮ್ಮನ್ನು ಸಂಪರ್ಕಿಸಿ.
ವಿಜಯಪುರ ಮ್ಯಾಕ್ಸಿಮಮ್ 760 ರೂಪಾಯಿ, ಮಿನಿಮಮ್ 660 ರೂಪಾಯಿ, ಅವರೇಜ್ 699 ರೂಪಾಯಿ ಇದೆ. ಮೈಸೂರು ಮ್ಯಾಕ್ಸಿಮಮ್ 851 ರೂಪಾಯಿ, ಮಿನಿಮಮ್ 340 ರೂಪಾಯಿ, ಅವರೇಜ್ 794 ರೂಪಾಯಿ ಇದೆ. ಚನ್ನಪಟ್ಟಣ ಮ್ಯಾಕ್ಸಿಮಮ್ 726 ರೂಪಾಯಿ, ಮಿನಿಮಮ್ 570 ರೂಪಾಯಿ, ಅವರೇಜ್ 696 ರೂಪಾಯಿ ಇದೆ. ಮಳವಳ್ಳಿ ಮ್ಯಾಕ್ಸಿಮಮ್ 752 ರೂಪಾಯಿ, ಮಿನಿಮಮ್ 594 ರೂಪಾಯಿ, ಅವರೇಜ್ 699 ರೂಪಾಯಿ ಇದೆ. ಶ್ರೀನಿವಾಸಪುರ ಮ್ಯಾಕ್ಸಿಮಮ್ 753 ರೂಪಾಯಿ, ಮಿನಿಮಮ್ 620 ರೂಪಾಯಿ, ಅವರೇಜ್ 691 ರೂಪಾಯಿ ಇದೆ. ಕೈಲನೂರು ಮ್ಯಾಕ್ಸಿಮಮ್ 750 ರೂಪಾಯಿ, ಮಿನಿಮಮ್ 575 ರೂಪಾಯಿ, ಅವರೇಜ್ 706 ರೂಪಾಯಿವರೆಗೂ ಇದೆ. ಚಿಂತಾಮಣಿ ಮ್ಯಾಕ್ಸಿಮಮ್ 726 ರೂಪಾಯಿ, ಮಿನಿಮಮ್ 665 ರೂಪಾಯಿ, ಅವರೇಜ್ ಮೆನ್ಷನ್ ಮಾಡಿಲ್ಲ, ಅದಕ್ಕೆ ಅದು ರೇಟ್ ಆಗಿಲ್ಲ. ಸಂತೆಮಾರಳ್ಳಿಯಲ್ಲಿ ಇವತ್ತು ರೇಟ್ ಅಪ್ಡೇಟ್ ಆಗಿಲ್ಲ. ವಿಡಿಯೋ ಒಂದು ಲೈಕ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಚಿಕ್ಕಬಳ್ಳಾಪುರ ಮ್ಯಾಕ್ಸಿಮಮ್ 693 ರೂಪಾಯಿ, ಮಿನಿಮಮ್ 589 ರೂಪಾಯಿ, ಅವರೇಜ್ 664 ರೂಪಾಯಿವರೆಗೂ ಹೋಗಿದೆ. ಇದು ಇವತ್ತು ಕರ್ನಾಟಕದ ಕೆಲವು ಜಿಲ್ಲೆಗಳಲ್ಲಿ ಇವತ್ತು ಗೂಡು ಮಾರ್ಕೆಟ್ ರೇಟ್ಗಳ ಅಪ್ಡೇಟು. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆದರೆ ಪ್ಲೀಸ್ ಅದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ. ಇಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ. ಪ್ರತಿಯೊಬ್ಬರು ಜಾಯ್ನ್ ಆಗಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.